ಆಗ್ತದೆ. ಇದು ಯಾವುದು ಹೊಸ ಮೆಥಡ್ ಅಲ್ಲ, ಇದು ಹಳೆಯ ಮೆಥಡ್. ಈ ಸಾಧನ ಮಾತ್ರ ಹೊಸದಾಗಿ ಯಾರೋ ತಜ್ಞರು ಕಂಡುಹಿಡಿಕಿದ್ದಾರೆ. ಅಂಬಟೆ ಮನೋಲಿ ಅಂತ ಹೇಳುವಂಥದ್ದು. ನೋಡಿ ಇದು ಹೇಗಿದೆ. ಇದು ನಿಮ್ಮಲ್ಲಿದ್ದರೆ ಇದಕ್ಕೆ ಹೆಸರೇನು ಅಂತ ಹೇಳಿ ಸಾಧಾರಣ ಒಂದು ಲೆಕ್ಕಾಚಾರ ಇಟ್ಟು ಮಾಡುವಂಥದ್ದು. ಆದರೆ ನಿಮ್ಮ ನಿಮ್ಮ ಕಣ್ಣನ್ನು ಮಾತ್ರ ನೀವು ನಂಬಬೇಕು. ಈ ರೂಟ್ ಬಾಲ್ನಲ್ಲಿ ವರ್ಷಕ್ಕೆ ಕನಿಷ್ಠ ಕನಿಷ್ಠ 10 ಗಿಡ ಮಾಡಲಿಕ್ಕೆ ಆಗ್ತದೆ. ನಿಮ್ಮ ಊರಿಗೆ ತೊಗೊಂಡೋಗಿ ಕಸಿ ಕಟ್ಟಲಿಕ್ಕೆ ಹೋಗಬೇಡಿ. ಆದರೆ ಪೆಪ್ಪರ್ ಮತ್ತು ಬೇರೆ ಎಲ್ಲ ಕ್ಲಿಕ್ ಆಗಿದೆ, ಅದನ್ನು ಪೆಪ್ಪರ್ಗೆ ನೀವು ಯಾರು ಬೇಕಾದ್ರೂ ನಿಮ್ಮ ಮನೆಯಲ್ಲಿ ಗಿಡ ಮಾಡ್ಬೋದು. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಗ್ರಾಮದ ಪಕ್ಕದ ಬೆಳಾಲ್ ಗ್ರಾಮಕ್ಕೆ ಬಂದಿದ್ದೇನೆ. ನಾನು ಮೊನ್ನೆ ಒಂದು ಮಲ್ಲಿಗೆ ಬಗ್ಗೆ ಒಂದು ಕಂಟೆಂಟ್ ಹಾಕಿದ್ದೆ, ಅವರ ಮನೆಗೆ ಬಂದಿದ್ದೆ. ಮೊನ್ನೆ ಮಲ್ಲಿಗೆದು ಮಾಹಿತಿಯನ್ನು ಕೊಡಲಿಕ್ಕೆ ಬಂದಾಗ ಇದನ್ನು ನೋಡಿರುವಂಥದ್ದು ನಿಮಗೆ ಎಲ್ಲಿ ಕಾಣ್ತಾ ಇದೆ. ಜನರಲ್ಲಾಗಿ ನೋಡುವಾಗ ಇದಕ್ಕೆ ತೊಂಡೆ ಅಂತೇಳಿ ಯಾರು ಬೇಕಾದರೂ ಹೇಳ್ಬೋದು. ಆದರೆ ಈ ತೊಂಡೆಗೂ ನಾರ್ಮಲಾಗಿ ನಮ್ಮಲ್ಲಿರುವ ತೊಂಡೆಗೂ ತುಂಬ ವ್ಯತ್ಯಾಸ ಇರ್ತದೆ. ಈ ತೊಂಡೆಗೆ ಕೆಲವರು ಮರ ತೊಂಡೆ ಅಂತ ಹೇಳ್ತಾರೆ, ಕೆಲವರು ಅಂಬಟೆ ಮನೋಲಿ ಅಂತ ಹೇಳ್ತಾರೆ. ಅಂಬಟೆ ಅಂದರೆ ಅಮಟೆಕಾಯಿ ಅಂತೇಳಿ, ಅಮಟೆಕಾಯಿ ಟೈಪಲ್ಲಿ ಬರುವಂಥ ತೊಂಡೆಕಾಯಿ ಅಂತೇಳಿ. ಇದು ಇವರು ಯಾವುದೇ ಕೆಮಿಕಲ್ ಹಾಕದೆ ಸಾವಯವವಾಗಿ ಬೆಳೆದಿರುವಂಥದ್ದು. ಅದಕ್ಕೇನು ಯಾವುದೇ ಬುಡಕ್ಕೆ ಹಾಕಲಿಲ್ಲ. ಒಳ್ಳೆ ಹಟ್ಟಿ ಗೊಬ್ಬರ ಎಲ್ಲ ಹಾಕಿದರೆ ಇಷ್ಟಿಷ್ಟು ದೊಡ್ಡದು ಇಷ್ಟಿಷ್ಟು ಉದ್ದ ಆಗ್ತದೆ ಅಂತ ಹೇಳ್ತಾರೆ. ಇದನ್ನು ನಿಮಗೆ ತೋರಿಸ್ತಾರೆ, ಬನ್ನಿ ನೋಡಿ. ನೋಡಿ ಇಲ್ಲಿ ಇಲ್ಲಿ ಕಾಣ್ತದೆ ನಿಮಗೆ, ಸಣ್ಣ ಸಣ್ಣ ಇದೆ, ಆದರೆ ದಪ್ಪ ಇರ್ತದೆ, ತುಂಬ ಆಗ್ತದೆ. ನೋಡಿ ಇವತ್ತು ಒಂದು ಸಾಂಬಾರಿಗೆ ಕೊಯ್ದಿದ್ದಾರಂತೆ. ನೋಡಿ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ನೋಡಿ ಈ ತೊಂಡೆಕಾಯಿ, ಇದಕ್ಕೆ ಅಂಬಟೆ ಮನೋಲಿ ಅಂತ ಹೇಳುವಂಥದ್ದು. ನೋಡಿ ಇದು ಹೇಗಿದೆ. ಇದು ನಿಮ್ಮಲ್ಲಿದ್ದರೆ ಇದಕ್ಕೆ ಹೆಸರೇನು ಅಂತೇಳಿ. ಇದು ಇನ್ನೂ ದೊಡ್ಡದಾಗತ್ತೆ, ಆದರೆ ಇದು ಏನು ಗೊಬ್ಬರಗಳನ್ನು ಹಾಕದೆ ಇಷ್ಟು ಸಣ್ಣದಾಗಿರುವಂಥದ್ದು, ಇದಕ್ಕಿಂತ ದೊಡ್ಡದಾಗತ್ತೆ. ನಮ್ಮ ಭಾಗದಲ್ಲಿ ಇವ್ರ ಹತ್ರ ನಾನು ಕೇಳಿದಾಗ ಇದು ಎಲ್ಲಿಂದ ಸಿಕ್ಕಿತು ಅಂತ ಹೇಳಿದಾಗ ಇವ್ರು ಹೇಳ್ತಾರೆ ಸುಳ್ಯ ಭಾಗದಿಂದ ನಾವು ತಗೊಂಡ್ಬಂದು ಇದು ನೆಟ್ಟಿರುವಂಥದ್ದು ಅಂತ. ಮತ್ತು ಈ ಗಿಡವು ಕೂಡ ಕಳೆದ ಬಾರಿ ಜಸ್ಟ್ ಊರಿರುವಂಥದ್ದು. ಅದರ ಬುಡವನ್ನು ನಿಮಗೆ ಕಾಣ್ತಿರ್ಬೋದು. ಆ ಬುಡದಲ್ಲಿ ಯಾವುದೇ ಗೊಬ್ಬರಗಳನ್ನು ಹಾಕಿಲ್ಲ. ಇದು ಒಂದು 10 ತೊಂಡೆಕಾಯಿ ಇದ್ದರೆ ಸಾಕು, ಒಂದು ಸಾಂಬಾರು ಆಗ್ತದೆ. ಯಾವತ್ತನ್ನು ಕೇಳಿದೆ, ಸ್ವಲ್ಪ ಸಾಂಬಾರಿಗೆ ಕೊಯ್ದು ನಾವು ಮಾಡಿದ್ದೇವೆ ಅಂತ ಹೇಳಿದರು. ಆದರೆ ಇದನ್ನು ನೀವೆಲ್ಲರೂ ಕೂಡ ಇದನ್ನು ವೀಡಿಯೋ ಬಂದ ತಕ್ಷಣ ನೀವು ಇದರದ್ದು ಗಿಡ ಕೇಳ್ತೀರಿ. ಗಿಡ ಕೇಳಬೇಕಂದ್ರೆ ಫಸ್ಟ್ ನನಗೆ ಗಿಡ ಬೇಕು. ನನಗೆ ಗಿಡ ಕೇಳದೆ ನಾನು ಯಾರಿಗೂ ಕೊಡಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ನಾನೊಂದು ಹೊಸ ಪ್ರಯೋಗವನ್ನು ಮಾಡ್ತೇನೆ. ಅದು ಕ್ಲಿಕ್ ಆಗುತ್ತಾ ಇಲ್ವಾ ಅಂತೇಳಿ ಗೊತ್ತಿಲ್ಲ, ಆದರೆ ಪ್ರಯೋಗ ಮಾಡ್ತೇನೆ. ಅದು ಪ್ರಯೋಗ ಕ್ಲಿಕ್ ಆಯ್ತಾ ಇಲ್ವಾ ಅಂತೇಳಿ ಇನ್ನೊಂದು ತಿಂಗಳು ಬಿಟ್ಟು ನಿಮಗೆ ತೋರಿಸ್ತೇನೆ. ಏನೇ ಪ್ರಯೋಗ ಅಂತೇಳಿ ಬನ್ನಿ ತೋರಿಸ್ತೇನೆ. ನೋಡಿ ಫಸ್ಟ್ ಕ್ಯಾಮರಾದ ಕಡೆ ನೋಡ್ತೀನಿ, ಡೊಮ್ಮ ನಂಚಾರದಿಲ್ಲಿಗೆ. ನೋಡಿ ಇದು ಡೊಮ್ಮಣ್ಣ ಇದ್ದಾರೆ, ಅವರೊಟ್ಟಿಗೆ ಸೇರಿಕೊಂಡು ನಾನು ಇದಕ್ಕೆ ಕಸಿ ಕಟ್ತಿದ್ದೇನೆ. ಇದು ನಿಮ್ಗೆ ಕಂಡಿರ್ಬೋದು. ಇದರ ಬಗ್ಗೆ ಪೆಪ್ಪರ್ ಬಗ್ಗೆ ಒಂದು ಕಸಿ ಕಟ್ಟಿದೆ. ಇದಕ್ಕೆ ರೂಟ್ ಬಾಲ್ ಅಂತ ಹೇಳುವಂಥದ್ದು. ಯಾವುದೆಲ್ಲ ರೂಟು ಬೇರನ್ನು ಬಿಡ್ತದೆ ಅದರೆಲ್ಲದರದ್ದು ಗಿಡಗಳು ಇದರಲ್ಲಿ ಈಸಿಯಾಗಿ ಮಾಡಲಿಕ್ಕಾಗ್ತದೆ. ಇದನ್ನು ಹಿಂದೆ ನಮ್ಮ ಹಿರಿಯರು ತೊಟ್ಟಿ ಕಸಿ ಅಂತ ಹೇಳ್ತಿದ್ರು, ಬಟ್ಟೆಯಲ್ಲಿ ಮಾಡ್ತಾಯಿದ್ರು. ಈ ತೆಪ್ಪು ಇದೆಯಲ್ಲ, ತೆಪ್ಪು ಅಂದರೆ ತೆಂಗಿನ ನಾರಿದೆ ಅಲ್ಲ, ಅದರಲ್ಲಿ ಇದನ್ನು ಮಾಡ್ತಾಯಿದ್ರು. ಇವತ್ತು ಆಧುನಿಕವಾಗಿ ತುಂಬ ಸುಲಭ ಆಗಿರುವಂಥ ಮೆಥಡ್ ರೂಟ್ ಬಾಲ್ ಅಂತೇಳಿ ಅದು ಬಂದಿದೆ. ಅದರಲ್ಲಿ ಇದನ್ನು ಕಸಿ ಕಟ್ತೇನೆ, ಮುಂದಕ್ಕೆ ತೋರಿಸ್ತೇನೆ. ಕ್ಲಿಕ್ ಆದರೂ ಕ್ಲಿಕ್ ಆಗಿಲ್ಲ ಅಂದರೆ ಇದನ್ನು ನೋಡಿದ ತಕ್ಷಣ ನಿಮ್ಮ ಊರಿಗೆ ತೊಗೊಂಡೋಗಿ ಕಸಿ ಕಟ್ಟಲಿಕ್ಕೆ ಹೋಗಬೇಡಿ. ಆದರೆ ಪೆಪ್ಪರ್ ಮತ್ತು ಬೇರೆ ಎಲ್ಲ ಕ್ಲಿಕ್ ಆಗಿದೆ, ಅದನ್ನು ಪೆಪ್ಪರ್ಗೆ ನೀವು ಯಾರು ಬೇಕಾದ್ರೂ ನಿಮ್ಮ ಮನೆಯಲ್ಲಿ ಗಿಡ ಮಾಡ್ಬೋದು. ಆ ಕಾರಣಕ್ಕೋಸ್ಕರ ಈಗ ಅದನ್ನು ಕಟ್ತೇನೆ. ನೋಡಿ, ಇದು ಕೋಕೋ ಪಿಟ್ ಮತ್ತು ಕಾಂಪೋಸ್ಟ್ ಗೊಬ್ಬರ ಮಿಕ್ಸ್ ಆಗಿರುವಂಥದ್ದು. ಇದನ್ನು ಇದಕ್ಕೆ ಅಂಟಿಸುವಂಥದ್ದು, ಕೋಕೋ ಪಿಟ್ ಮತ್ತು ಕಾಂಪೋಸ್ಟ್ ಗೊಬ್ಬರ. ಫಸ್ಟ್ ಇದನ್ನು ಕವರ್ ಮಾಡಬೇಕು. ಇದನ್ನು ಕವರ್ ಮಾಡಿ ನೋಡಿ, ಇಲ್ಲಿ ಇದೊಂದು ಗಂಟಿದೆ, ಇದೊಂದು ಈ ಗಂಟಿಗೆ ಇದನ್ನು ಕಟ್ಟೋದು. ಇದು ಹೇಗೆ ಆಗ್ತದೆ ಅಂತೇಳಿ ನೋಡುವ ಮುಂದಕ್ಕೆ. ಈಗ ನಾನು ಈ ಗಂಟಿಗೆ ಇದನ್ನು ಕಟ್ತೇನೆ. ನೋಡಿ, ಇಲ್ಲಿ ಇಲ್ಲಿ ಹೀಗೆ ಗಂಟನ್ನು ಮಿಡ್ಲಿಗೆ ಇಡಬೇಕು, ಸ್ವಲ್ಪ ಹತ್ರ ತಾನೆ ಅಂತೆ ಇಡಬೇಡ, ಮುಟ್ಟಬಾರದಲ್ಲ, ಮುಟ್ಟಬಂಡು ಮುಟ್ಟ ಇಡೀ ಕ್ಯಾಮರಾಗೆ ತೋಜೋದು. ನೋಡಿ, ಇಲ್ಲಿ ಇದನ್ನು ಇಲ್ಲಿ ಜೋಡಿಸಿದ್ದೇನೆ. ಇದನ್ನು ಹೀಗೆ ಲಾಕ್ ಮಾಡೋದು. ನೋಡಿ, ಈ ರೀತಿ ಲಾಕ್ ಆಯಿತು. ಲಾಕ್ ಆದಮೇಲೆ ಇಲ್ಲಿಂದ ಇದನ್ನು ಇಲ್ಲಿ ಇದು ಹೀಗೆ ಲಾಕ್ ಆಗ್ತದೆ. ನೋಡಿ, ಇದನ್ನು ಇಲ್ಲಿ ಹೀಗೆ ಲಾಕ್ ಮಾಡೋದು. ನೋಡಿ, ಇದು ಲಾಕ್ ಆಯಿತು, ಇದು ಫುಲ್ ಲಾಕ್ ಆಯಿತು. ಹೀಗೆ ಇದರಲ್ಲಿ ಬೇರು ಬರ್ತದೆ, ಪೂರ್ತಿ ಬೇರು ಬಂದು ಇದರಲ್ಲಿ ತುಂಬ್ತದೆ. ಆದರೆ ಇದು ನಾನು ಪ್ರಯೋಗ ಮಾಡಿದ್ದಷ್ಟೇ. ಇದನ್ನು ನೋಡಿದ ತಕ್ಷಣ ನೀವು ವೀಡಿಯೋ ಮಾಡಲಿ ಅಥವಾ ನೀವು ಮನೆಯಲ್ಲಿ ಇದನ್ನು ಮಾಡಲಿಕ್ಕೆ ಹೋಗಬೇಡಿ ಪ್ರಯೋಗನ. ಆದರೆ ಇದು ಪೆಪ್ಪರ್ಗೆ ಇದಾಗ್ತದೆ. ಆದರೆ ಇದನ್ನು ಒಂದು ತಿಂಗಳಾದ ನಾನು ತೋರಿಸ್ತೇನೆ. ನಾನು ಸಾಧಾರಣ ಒಂದು ಲೆಕ್ಕಾಚಾರ ಇಟ್ಟು ಮಾಡುವಂಥದ್ದು. ಆದರೆ ನಿಮ್ಮ ನಿಮ್ಮ ಕಣ್ಣನ್ನು ಮಾತ್ರ ನೀವು ನಂಬಬೇಕು, ಕತೆಗಳನ್ನು ನಂಬಾರ್ದು. ಅದಕ್ಕೋಸ್ಕರ ಇವತ್ತು ನಾನು ಇದನ್ನು ಮಾಡಿದ್ದೇನೆ. ಮುಂದಕ್ಕೆ ನೋಡಿ, ಇಲ್ಲಿಂದ ಇದನ್ನು ಕಟ್, ಇಲ್ಲಿ ಬೇರೆ ಬಂದ ತಕ್ಷಣ ಇಲ್ಲಿಂದ ನಾನು ಕಟ್ ಮಾಡ್ತೇನೆ. ಇಲ್ಲಿಂದ ಕಟ್ ಮಾಡಿದಾಗ ಇದು ನನಗೆ ಪೂರ್ತಿ ಒಂದು ಗಿಡ ಸಿಗ್ತದೆ. ಆ ಗಿಡವನ್ನು ಮತ್ತೆ ನಾನು ಮನೆಗೆ ತಗೊಂಡೋಗಿ ಹೆಚ್ಚೆಚ್ಚು ಗಿಡಗಳನ್ನು ಮಾಡಿ ಅಂಬಟೆ ತೊಂಡೆಕಾಯಿ ನಿಮ್ಮ ಮನೆಗೆ ಬರುವಾಗೆ ನಾನು ಮಾಡ್ತೇನೆ. ಅಲ್ಲಿವರೆಗೆ ನೀವು ತಾಳ್ಮೆಯಲ್ಲಿ ಕಾಯಬೇಕು. ಸಾವಯವ ಕೃಷಿ ಅಂತ ಹೇಳಿದರೆ ಅಥವಾ ಕೈತೋಟ ಅಂತ ಹೇಳಿದರೆ ತಾಳ್ಮೆಯಲ್ಲಿ ಕಾಯುವಂಥದ್ದು. ನೋಡಿ, ನೀವು ನೋಡಿದ್ರಿ, ಇದು 2 ಇಂಚಿನ ರೂಟ್ ಬಾಲ್. ಇದು ಸ್ವಲ್ಪ 3 ಇಂಚಿದ್ದು. ಇದನ್ನು ಪೆಪ್ಪರ್ಗೆ ಹೆಚ್ಚು ಉಪಯೋಗ ಮಾಡ್ಬೋದು ಅಂತೇಳಿ, ಯಾಕಂದರೆ ಕರಿಮೆಣಸಿನ ಬೇರು ಹೆಚ್ಚು ಇದರಲ್ಲಿ ಹಿಡಿತದೆ. ನೋಡಿ, ಯಾವುದೇ ಲೇಯರ್ ಗ್ರಾಫ್ಟಿಂಗ್ ಅಂದರೆ, ಲೇಯರ್ ಗ್ರಾಫ್ಟಿಂಗ್ ಅಂದರೆ ಚೋಳಿ, ಚೋಳಿ ಅಂದರೆ ತೊಗಟೆ, ತೊಗಟೆಯನ್ನು ಕಟ್ ಮಾಡಿ ಯಾವುದನ್ನು ನಾವು ಕಸಿ ಕಟ್ತೇವೆ. ಉದಾಹರಣೆಗೆ ಸಪೋಟ ಇರ್ಬೋದು, ಪೇರಳ ಇರ್ಬೋದು, ಬೇರೆ ಬೇರೆ. ನಿಮಗೀಗ ಒಂದು ಫೋಟೋ ಕಾಣ್ತಿದೆ, ಇದನ್ನು ನೀವು ನೋಡಿರ್ಬೋದು. ನಮ್ಮ ಚಾನಲ್ನಲ್ಲಿ ಒಂದು ವಿಡಿಯೋ ಬಿಟ್ಟಿದ್ದು ಇದರ ಬಗ್ಗೆ. ಅಂಜೂರದ್ದು ನೀವು ಕಸಿ ಕಟ್ಟಿರುವಂಥದ್ದು, ಅದನ್ನು ಕೂಡ ಇದರಲ್ಲಿ ಕಟ್ಟಲಿಕ್ಕಾಗ್ತದೆ. ಇದು ಯಾವುದು ಹೊಸ ಮೆಥಡ್ ಅಲ್ಲ, ಇದು ಹಳೆಯ ಮೆಥಡ್. ಈ ಸಾಧನ ಮಾತ್ರ ಹೊಸದಾಗಿ ಯಾರೋ ತಜ್ಞರು ಕಂಡುಹಿಡಿಕಿದ್ದಾರೆ. ಅದರಿಂದಾಗಿ ನಮಗೆ ತುಂಬ ಲಾಭ ಆಗಿದೆ. ಇದರಿಂದ ನಿಮಗೆ ಏನು ಲಾಭ ಅಂತ ಪ್ರಶ್ನೆ ಬರ್ಬೋದು. ಉದಾಹರಣೆಗೆ ಈ ಒಂದು ಇದರಲ್ಲಿ ಒಂದು ಈ ರೂಟ್ ಬಾಲ್ನಲ್ಲಿ ವರ್ಷಕ್ಕೆ ಕನಿಷ್ಠ ಕನಿಷ್ಠ 10 ಗಿಡ ಮಾಡಲಿಕ್ಕಾಗ್ತದೆ. ನೀವು ಪೇಟೆಗೆ ಹೋದರೆ ಈ ವರ್ಷದವರೆಗೆ 25 ರೂಪಾಯಿ ಇತ್ತು ಮಿನಿಮಮ್ ಒಂದು ಪೆಪ್ಪರ್ ಗಿಡಕ್ಕೆ. ಆದರೆ ಈ ವರ್ಷದ ರೇಟ್ ಇದು ನೋಡಿ, ಮುಂದಿನ ದಿನಕ್ಕೆ 50 ಆದರೂ ಯಾರು ಕೇಳಲಿಕ್ಕಿಲ್ಲ, ಯಾಕಂದರೆ ಅಷ್ಟು ಬುಕ್ಕಿಂಗ್ ಆಗಿದೆ. ನಾನು ಅದೆಲ್ಲ ಕೇಳ್ತಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲೇ ಇರುವಂಥ ಬಳ್ಳಿ, ನಿಮ್ಮದೇ ಪೆಪ್ಪರ್ ಬಳ್ಳಿ, ನಿಮ್ಮದೇ ಗ್ಯಾರಂಟಿ ಇರುವ ಬಳ್ಳಿಗೆ ರೂಟ್ ಬಾಲನ್ನು ಉಪಯೋಗಿಸಿ ಅದನ್ನು ಗಿಡ ಮಾಡಿದರೆ ಒಂದೊಂದು ತಿಂಗಳಿಗೆ ಒಂದೊಂದು ಗಿಡ ಸಿಗ್ತದೆ. ಆಗ ನಿಮಗೆ ಒಂದು ಗಿಡಕ್ಕೆ ಸುಮಾರು 2 ರೂಪಾಯಿ ಬೀಳ್ತದೆ ಅಷ್ಟೇ, 25-30 ರೂಪಾಯಲ್ಲಿ 2 ರೂಪಾಯಲ್ಲಿ. ಆ ಕಾರಣಕ್ಕೋಸ್ಕರ ಇದನ್ನು ನೀವು ಟ್ರೈ ಮಾಡಿ, ನಿಮ್ಮ ಮನೆಗೆ ಬೇಕಾದಾಗೆ ವ್ಯವಸ್ಥೆ ಮಾಡ್ತೇನೆ. ನಮ್ಮ ಹತ್ರ ಬೇಕಾದರೆ ನಮ್ಮ ಹತ್ರ ಇದೆ, ನಿಮ್ಮ ಊರಲ್ಲಿ ಯಾರ ಹತ್ರ ಬೇಕೋ ತೊಗೊಳ್ಳಿ. ಆದರೆ ನಮ್ಮ ಹತ್ರ ತಗೊಳ್ಳೋದಾದರೆ ನಮಗೆ ನನ್ನ ನಂಬರ್ ಹಾಕಿದ್ದೇನೆ, ಅದಕ್ಕೆ ಮೆಸೇಜ್ ಮಾಡಿ. ನಿಮ್ಗೆ ಎಷ್ಟು ಬೇಕಷ್ಟನ್ನು ಪೋಸ್ಟ್ ಮುಖಾಂತರ ಕಳಿಸ್ತೇವೆ. ಇದು ಲಿಮಿಟೆಡ್ ಆಗಿರುವಂಥದ್ದು. ಇದನ್ನು ಬೇರೆ ಕಸಿ ಕಟ್ಟಲಿಕ್ಕೆ ಗೊತ್ತಿದ್ದರೆ ಇದನ್ನು ಮಾಡ್ಬೋದು. ಇದರ ಬೇರೆ ಬೇರೆ ವೀಡಿಯೋಗಳು ನನ್ನ ಚಾನಲಲ್ಲಿದೆ, ಅದು ಮುಂದಕ್ಕೆ ನಿಮ್ಗೆ ಗೊತ್ತಾಗುತ್ತೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರು.